ಎರಡು ಮೂರು ತಿಂಗಳ ಕಾಲ ತುಂಬಾ ಚೆನ್ನಾಗಿ ಅಭ್ಯಾಸ ಮಾಡಿ ಅಷ್ಟೇ ಅತ್ಯುತ್ತಮವಾಗಿ ಎನ್ ಎಂ ಎಂ ಎಸ್ ಪರೀಕ್ಷೆ ಬರೆದು ಫಲಿತಾಂಶಕ್ಕಾಗಿ ಕಾಯುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಎನ್ ಎಂ ಎಂ ಎಸ್ ಪರೀಕ್ಷೆ ಕೀ ಆನ್ಸರ್ಗಾಗಿ ಕಾಯ್ತಾ ಇದ್ರಿ. ನಾನು ಎರಡು ದಿನಗಳ ಹಿಂದೆ ಅಷ್ಟೇ ಹೇಳಿದ್ದೆ, ಪರೀಕ್ಷೆ ಮುಗಿದ ಮಾರನೇ ದಿನ. ಆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗೌರ್ಮೆಂಟ್ ಕೀ ಆನ್ಸರ್ನ ಒಂದು ಎರಡು ದಿನಗಳಲ್ಲಿ ಬಿಡ್ತಾರೆ ಅಂತ ಹೇಳಿದ್ವಿ. ಅದೇ ರೀತಿ ಇವತ್ತು ನಿಮಗೆ ಒಂದು ಶುಭ ಸುದ್ದಿ ಏನಂದ್ರೆ, ಎನ್ ಎಂ ಎಂ ಎಸ್ ಪರೀಕ್ಷೆಯ ಗೌರ್ಮೆಂಟ್ ಕೀ ಆನ್ಸರ್ನ ಬಿಟ್ಟಿದ್ದಾರೆ. ಎನ್ ಎಂ ಎಂ ಎಸ್ ಪರೀಕ್ಷೆ ಕೀ ಆನ್ಸರ್ ಬಂದಾಯ್ತು,ಮುಂದೇನು? ಈ ಒಂದು ವಿಡಿಯೋದಲ್ಲಿ ನಾವು ಕೀ ಆನ್ಸರ್ ಬಂತು, ಮುಂದೇನು, ಆಕ್ಷೇಪಣೆ ಸಲ್ಲಿಸೋದು ಹೇಗೆ, ಕೀ ಆನ್ಸರ್ಗೆ ಆಬ್ಜೆಕ್ಷನ್ ಸಲ್ಲಿಸೋದು ಹೇಗೆ, ಆಯ್ಕೆ ಪ್ರಕ್ರಿಯೆ ಹೇಗಿರ್ತದೆ, ಎನ್ ಎಂ ಎಸ್ ಪರೀಕ್ಷೆಯ ಸ್ಕಾಲರ್ಶಿಪ್ಗೆ ಹೆಂಗ್ ಸೆಲೆಕ್ಷನ್ ಮಾಡ್ತಾರೆ, ಸೆಲೆಕ್ಷನ್ ಲಿಸ್ಟ್ ಯಾವಾಗ ಪ್ರಕಟ ಮಾಡ್ತಾರೆ, ಇವಿಷ್ಟು ವಿಷಯಗಳ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ಇವತ್ತೊಂದು ಆದೇಶವನ್ನು ಮಾಡಿದಾರ. ಏನ್ ಆದೇಶ ಐತಂದ್ರ, ನಾವು ಈ ಫೆಬ್ರವರಿ ಒಂದನೇ ತಾರೀಕು ಎನ್ ಎಂ ಎಸ್ ಪರೀಕ್ಷೆಯನ್ನ ನಡೆಸಿದ್ವಿ. ಅದರ ಪ್ರಕಾರ ಇವತ್ತು ನಮ್ಮ ಮಂಡಳಿ ವೆಬ್ಸೈಟ್ನಲ್ಲಿ ಎನ್ ಎಂ ಎಸ್ ಪರೀಕ್ಷೆ ಪೇಪರ್ ಒನ್ ಜಿಮ್ಯಾಟ್ ಸ್ಯಾಟ್ ಎರಡು ಪತ್ರಿಕೆಗಳ ಕೀ ಆನ್ಸರ್ನ ಪ್ರಕಟ ಮಾಡ್ತಾ ಇದ್ದೀವಿ. ಆ, ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಕೀ ಆನ್ಸರ್ನಲ್ಲಿ ದೋಷಗಳಿದ್ರ, ತಪ್ಪು ಅನಿಸಿದ್ರೆ ನೀವು ಆಕ್ಷೇಪಣೆಯನ್ನ ಒಂದು ನಿಗದಿತ ನಮೂನೆಯಲ್ಲಿ ಆ, ಯಾವ ರೀತಿ ಸಲ್ಲಿಸ್ಬೇಕನ್ನುವಂಥ ಮಾಹಿತಿಯನ್ನ ಈ ಆದೇಶದಲ್ಲಿ ಕೊಟ್ಟಿದ್ದಾರೆ. ಎಸ್, ಮೊದಲಿಗೆ ನಾವು ಆ, ಆಕ್ಷೇಪಣೆ ಸಲ್ಲಿಸೋದು ಹೇಗೆ ಅನ್ನೋದನ್ನ ನೋಡೋಣ. ತದನಂತರ ಇಲ್ಲೊಂದು ನಮೂನೆಯನ್ನ ಕೊಟ್ಟಿದ್ದಾರೆ. ಏನಂದ್ರೆ ಆಕ್ಷೇಪಣೆ ಸಲ್ಲಿಸುವಂತ ನೆ- ನಮೂನೆ ಇಲ್ಲಿ ಕಾಣ್ತಾ ಇದೆ. ಆ, ಇಲ್ಲಿ ಏನ್ ಬರೀಬೇಕಂದ್ರೆ ಫಸ್ಟ್ ಆಕ್ಷೇಪಣೆ ಸಲ್ಲಿಸುವವರ ಹೆಸರು ಮತ್ತು ವಿಳಾಸವನ್ನು ಬರೀಬೇಕು. ಯಾರು ಆಕ್ಷೇಪಣೆ ಸಲ್ಲಿಸ್ತಾ ಇದ್ರಿ ಆ ಸ್ಟೂಡೆಂಟ್ ಹೆಸರನ್ನ ಬರೀಬೇಕು, ಅವ್ರ ವಿಳಾಸ, ಪೂರ್ತಿ ವಿಳಾಸ ಬರೀಬೇಕು, ಊರು, ತಾಲೂಕು, ಜಿಲ್ಲೆ ಎಲ್ಲ ಬರೀಬೇಕು. ದೂರವಾಣಿ ಸಂಖ್ಯೆ, ಮೊಬೈಲ್ ನಂಬರ್ ಕೂಡ ಬರೀಬೇಕು. ಯಾಕಂದ್ರೆ ಇನ್ ಕೇಸ್ ಏನಾದ್ರು ಗೊಂದಲಗಳಿದ್ರೆ ನಿಮ್ಮ ಜೊತೆ ಸಂಪರ್ಕ ಮಾಡಿ ಕೂಡ ಅವರು ಆ, ಸಂಪರ್ಕ ಮಾಡೋ ಸಾಧ್ಯತೆ ಕೂಡ ಇದೆ. ಏನಾಯ್ತು ನೋಡಿ ಫಾರ್ಮೇಟ್, ಪರೀಕ್ಷೆ ಹೆಸರು ಆಲ್ರೆಡಿ ಅವ್ರು ಬರ್ದಿದ್ದಾರೆ. ಇಲ್ಲಿ ನೀವು ಜಿಮ್ಯಾಟ್ ಒಳಗೆ ಏನಾದರೂ ಆಕ್ಷೇಪಣೆ ಇದ್ರೆ, ಸಪೋಸ್ ಈಗ ಹದಿನಾರನೇ ಪ್ರಶ್ನೆಗೆ ಸಿ ಅಲ್ರಿ ಆಪ್ಷನ್ ಬಿ ಬರ್ಬೇಕಂತ ನಿಮಗೆ ದೃಢೀ ಆ, ಅಂದ್ರೆ ದೃಢವಾಗಿ ಅನಿಸಿದ್ರ, ಒಂದು ಅದಕ್ಕೆ ದಾಖಲೆ ಇದ್ರ ನೀವಲ್ಲಿ ಆ, ಪತ್ರಿಕೆ ಅಂತ ಐತಲ್ಲ ಜಿಮ್ಯಾಟ್ ಅಂತ ಬರಿಬೇಕು. ಸಂಖ್ಯೆ ಕ್ವಶನ್ ನಂಬರ್ ಹದಿನಾರು ಅಂದ್ರೆ ನಿಮ್ಗೆ ಯಾವ ಕ್ವಶನ್ ಉತ್ತರ ತಪ್ಪೈತಂತ ನಿಮಗೆ ಅನಿಸ್ತೈತಿ ಅದ್ರ question number, serial question number ಬರಿಬೇಕು. ಆ, ಮಂಡಳಿಯಿಂದ ಪ್ರಕಟವಾಗಿರೋ ಕೀ ಆನ್ಸರ್, ಅದಕ್ಕೆ ಹದಿನಾರನೇ ಕ್ವಶನ್ಗೆ ಮಂಡಳಿಯಿಂದ ಪ್ರಕಟವಾಗಿರೋ ಕೀ ಆನ್ಸರ್ ಏನೈತಿ, ಸಿ ಆರನೇ ಪ್ರಶ್ನೆಗೆ ಎ ಅಂತ ಕೊಟ್ಟಿದ್ದಾರೆ. ಎ ಎ ಆಪ್ಷನ್ ಅಲ್ಲದು ಬಿ ಆಗ್ಬೇಕು ಅಥವಾ ಸಿ ಆಗ್ಬೇಕಂತೇಳಿ ನಿಮಗೆ ಅನಿಸಿದ್ರೆ ಅಲ್ಲಿ ಏನ್ ಬರಿಬೇಕು, ಆಕ್ಷೇಪಣೆ ಅಂತ ಐತಲ್ಲ, ಆಕ್ಷೇಪಣೆ ಇದ್ದಲ್ಲಿ ನೀವು ಸಿ ಅಂತ ಬರಿಬೇಕು, ಆಪ್ಷನ್ ಸಿ ಅಂತ ಬರಿಬೇಕು. ಇಲ್ಲಿ ಪೂರಕ ದಾಖಲೆ ಅಂತ ಐತಿ. ಸಿ ಯಾಕೆ ಹೌದು ಅನ್ನೋದಕ್ಕೆ ನಿಮಗೆ ಪೂರಕವಾದಂಥ ದಾಖಲೆಯನ್ನ ಹಚ್ಚಬೇಕು. ಈ ಉದಾಹರಣೆಗೆ ಕರ್ನಾಟಕ ಪಠ್ಯಪುಸ್ತಕ ಸಂಘದಿಂದ ಏನು ಆ, ಪ್ರಕಟ ಆಗಿರೋದು ಆ ಪುಸ್ತಕದಲ್ಲಿ ಇಷ್ಟನೇ ಪೇಜ್ ಒಳಗೆ ಈ ತರ ಮಾಹಿತಿ ಐತಿ, ಅದರ ಆಧಾರದ ಮೇಲೆ ಆಪ್ಷನ್ ಎ ಅಲ್ಲ ಸಿ ಆಗುತ್ತ ಅಂತ ನೀವು ಸ್ಪಷ್ಟೀಕರಣ ಹೊಂದುವಂತ ಒಂದು ಜೆರಾಕ್ಸ್ ಅನ್ನ ಹಚ್ಬೇಕು. ಅದಕ್ಕೆ ಇದು ಇಲ್ಲಿ ಒಂದೆರಡು ಲೈನ್ ಬರೆದು ನಡೀತೈತಿ. ಮಂಡಳಿಯಿಂದ ಪ್ರಕಟವಾದ ಕೀ ಆನ್ಸರ್ ಎ ಐತಿ, ಎ ಅಲ್ಲ ಬಿ ಆಗ್ಬೇಕು ಅಥವಾ ಸಿ ಆಗ್ಬೇಕು, ಏನ್ ಅನಿಸ್ತೈತಿ ಅದನ್ನ ಬರೆದು ಅದಕ್ಕೆ ಪೂರಕ ದಾಖಲೆಗಳನ್ನ ಲಗತ್ತಿಸಿದೆ ಅಂತ ಬರೆದು ಈ ಪೇಜ್ ಪ್ಲಸ್ ಆ ಪೇಜ್ ಎರಡು ಸೇರಿ ನೀವು ಮಾಡಿ ಪಿ ಡಿ ಎಫ್ ಮಾಡ್ಕೊಂಡು ಮೇಲ್ ಕಳ್ಸೋದಾದ್ರ K S Q A S C N T S C N M M S at Gmail dot com ಈ ಮೇಲ್ಗೆ ಕಳಿಸ್ಬೇಕು, ಈ ಮೇಲ್ ಅಡ್ರೆಸ್ಗೆ ಕಳಿಸ್ಬೇಕು. ಜಿಮೇಲ್ ಮೇಲ್ ಕಳಿಸೋದಾದ್ರೆ ಯಾವಾಗಿಂದ ಸ್ಟಾರ್ಟ್ ಅದ? ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರು ಇವತ್ತಿನಿಂದ ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರು ಸಾಯಂಕಾಲ ಐದೂವರೆ ಒಳಗೆ ಇಷ್ಟರೊಳಗೆ ಕಳಿಸ್ಬೇಕು ನೀವು. ಈಗೇನು N M S key answer ಕಳಿಸಿದಲ್ಲ, ಆ ಪಿ ಡಿ ಎಫ್ ಒಳಗೆ ಐತಿ. ಇದನ್ನ ನೀವು ಪ್ರಿಂಟ್ ಹಾಕೊಂಡು ಒಂದು ಅಬ್ಜೆಕ್ಷನ್ಗೆ ಒಂದು ಪ್ರತಿಯನ್ನ ನಾ ನಮೂದಿಸ್ಬೇಕು. ಸಪೋಸ್ ನೀವು ಒಂದಕ್ಕಿಂತ ಹೆಚ್ಚು ಅಬ್ಜೆಕ್ಷನ್ ಅದಾವ ಪೇಪರ್ ಒಂದಾಗ ಅಂದ್ರೆ ಸಪ್ರೇಟ್ ಇನ್ನೊಂದು ನಿಗದಿತ ನಮೂನೆ ತಗೊಂಡು ಮತ್ತೆ ಪೇಪರ್ ಒನ್ ಜಿಮ್ಯಾಟ್ ಇಷ್ಟನೇ ಕ್ವಶನ್, ಮಂಡಳಿಯಿಂದ ಪ್ರಕಟ ಕೀ ಆನ್ಸರ್ ಇದು, ಬದಲಾಗಬೇಕಾಗಿದ್ದು ಇದು, ಅದಕ್ಕೆ ಪೂರಕ ದಾಖಲೆ ಹಚ್ಚಿ ಮತ್ತೊಮ್ಮೆ ಜಿಮೇಲ್ ಮೇಲ್ ಮಾಡ್ಬೇಕು. ಅಂದ್ರೆ ಒಂದು ಆಕ್ಷೇಪಣೆಗೆ ಪ್ರತ್ಯೇಕ ಒಂದೊಂದು ನಗು ನಿಗದಿತ ನಮೂನೆಯನ್ನ ಸಲ್ಲಿಸ್ಬೇಕು ನೀವು. ನೋಡಿ, ಕಡಿಮೆ ಐತಿ ಭಾಳ. ಏಳನೇ ತಾರೀಕು ಲಾಸ್ಟ್ ಐತಿ. ನೀವು ಅಂಚೆ ವಿಳಾಸ ಕಳ್ಸೋದ್ರೆ ಇಲ್ಲಿ ಬರೆದಿದ್ದೀವಿ, ಕಾರ್ಯನಿರ್ವಾಹಕ ನಿರ್ದೇಶಕರು K S Q A S C, ಒಂದನೇ ಮಹಡಿ, ಆರನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಮೂರು. ಈ ಅಂಚೆ ವಿಳಾಸಕ್ಕೆ ನೀವು ಈ ಪ್ರತಿ ಮತ್ತು ಇದಕ್ಕೆ ಅಟ್ಯಾಚ್ ಮಾಡಿರುವಂಥ ಏನು ಪೂರಕ ದಾಖಲೆ ಎರಡನ್ನೂ ಅಟ್ಯಾಚ್ ಮಾಡಿ ಫೋಲ್ಡ್ ಮಾಡಿ ಆ ಪಾಕೆಟ್ ಒಳಗೆ ಹಾಕಿ ಅಡ್ರೆಸ್ ಬರೆದು ಇಲ್ಲಿ ಕಳಿಸ್ಬೇಕು. ಎಲ್ಲಿಗೆ? ಈ ಅಡ್ರೆಸ್ ಕಳಿಸ್ಬೇಕು. ಇದು ಮುಟ್ಬೇಕಾದ್ರೆ ನಿಮಗೆ ಏಳನೇ ತಾರೀಕು ಒಳಗೆ ಮುಟ್ಬೇಕು. ನೀವು ಇವತ್ತಿಂದ ಇವತ್ತ ರೆಡಿ ಮಾಡಿ ನಾಳೆ ಎನಿ ಕಂಡೀಷನ್ ಪೋಸ್ಟ್ ಮಾಡಿದ್ರೆ ಐದು ಆರು ಏಳು ಮೂರು ದಿನದ ಮುಟ್ಬೋದು. ಸ್ಪೀಡ್ ಪೋಸ್ಟ್ ಮಾಡಿದ್ರೆ ಎರಡು ದಿನದ ಮುಟ್ತೈತಿ. ಅಂಚೆ ವಿಳಾಸ ಕಳ್ಸೋದ್ರೆ ಹಾಗೆ. ಬಟ್ ನೀವು ಬೆಟರ್ ವೇ ಅಂದ್ರೆ ಜಿಮೇಲ್ ಮಾಡೋದು, ಮೇಲ್ ಮಾಡೋದು ಚಲೋ. ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ಮಾಡಿಕೊಂಡು ಮೇಲ್ ಹೋಗಿ ಇಲ್ಲಿ ಈ ಮೇಲ್ ಅಡ್ರೆಸ್ ಕಳಿಸ್ಬೇಕು. ಈ ಮೇಲ್ ಅಡ್ರೆಸ್ಗೆ ಕಳಿಸಿ ಅಟ್ಯಾಚ್ ಫೈಲ್ ಮಾಡಿಬಿಟ್ರೆ, ಅಟ್ಯಾಚ್ ಫೈಲ್ ಮಾಡಿ ಇದನ್ನ ನೀವು ಸೆಂಡ್ ಮಾಡಿಬಿಟ್ರೆ ಅವರಿಗೆ ಮುಟ್ತದೆ. ಎಸ್, ಇದಕ್ಕೆ ಪ್ರಕ್ರಿಯೆ ಹೇಗಂದ್ರೆ ಇಲ್ಲಿ ಸೆಲೆಕ್ಷನ್ ಹಾಕಿದ ಮೊದಲ ಎಲಿಜಿಬಲ್ ಆಗಬೇಕು. ಫೋರ್ಟಿ ಪರ್ಸೆಂಟ್ ಮಾರ್ಕ್ಸ್ ಅನ್ನ ಗಳಿಸ್ಬೇಕು ಕಡ್ಡಾಯವಾಗಿ. ತೊಂಬತ್ತಕ್ಕೆ ಫೋರ್ಟಿ ಪರ್ಸೆಂಟ್ ಅಂದ್ರೆ ಮೂವತ್ತಾರು ಮಾರ್ಕ್ಸ್ ಆಕತಿ. ಎರಡು ಪೇಪರ್ ಸೇರಿ ಸೆವೆಂಟಿ ಟೂ ಮಾರ್ಕ್ಸ್. ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಎರಡು ಪತ್ರಿಕೆ ಸೇರಿ ಕನಿಷ್ಠ ಎಪ್ಪತ್ತೆರಡು ಅಂಕ ತೆಗೆದುಕೊಳ್ಳೇಬೇಕು ಸೆಲೆಕ್ಟ್ ಆಗೋದಕ್ಕೆ. ಅಂದ್ರೆ ಎಲಿಜಿಬಲ್ ಆಗ್ತೀರಿ ನೀವು. ಆದ್ಮೇಲೆ ಸೆಲೆಕ್ಷನ್ ಆಗಕ್ಕೆ ನೀವು ಅರ್ಹರಾಗ್ತೀರಿ, ಹೌದಾ? ಅಂದ್ರೆ ಎಲಿಜಿಬಲ್ ಆಗ್ಲೇಬೇಕು ಫಸ್ಟ್. ಪೇಪರ್ ಒನ್ ಮತ್ತು ಪೇಪರ್ ಟು ಎರಡೂ ಸೇರಿ ಕನಿಷ್ಠ ಎಪ್ಪತ್ತೆರಡು ಅಂಕವನ್ನು ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಗಳಿಸಬೇಕು. ಎಸ್ ಸಿ ಎಸ್ ಟಿ ವರ್ಗದ ವಿದ್ಯಾರ್ಥಿಗಳು ಕನಿಷ್ಠ ಐವತ್ತೆಂಟು, ತರ್ಟಿ ಟೂ ಪರ್ಸೆಂಟ್, ನೂರಕ್ಕೆ ಮೂವತ್ತೆರಡು ಅಂಕ ಅಂದ್ರೆ ತೊಂಬತ್ತಕ್ಕೆ ಟ್ವೆಂಟಿ ನೈನ್ ಆಗ್ತೈತಿ. ಅಂದ್ರೆ ಎರಡು ಪೇಪರ್ ಸೇರಿ ಐವತ್ತೆಂಟು. ಇಲ್ಲೊಂದು ಡೌಟ್ ಐತಿ ನಿಮ್ಗೆ, ಏನಂದ್ರೆ ಪ್ರತ್ಯೇಕವಾಗಿ ಎರಡು ಅಂದ್ರೆ ಪೇಪರ್ ಒನ್ಗೂ ಮೂವತ್ತಾರು, ಪೇಪರ್ ಟೂ ಮೂವತ್ತಾರು ಗಳಿಸ್ಬೇಕನ್ರಿ ಅಂತೇಳಿ. ಇದ್ರ ಬಗ್ಗೆ ನಾನು ಮಂಡಳಿಯರ ಜೊತೆ ನಾನು ಮಾತಾಡಿದಾಗ ನನಗೆ ಕೊಟ್ಟಂತ ಉತ್ತರ ಏನಂದವರು, ಒಟ್ಟಾರೆ ಎರಡು ಪತ್ರಿಕೆ ಸೇರಿ ಕನಿಷ್ಠ ಎಪ್ಪತ್ತೆರಡು ಬಿಡ್ಬೇಕಂತ ಹೇಳಿದ್ದಾರೆ. ಒಂದು ಹೆಚ್ಚು ಒಂದು ಕಡಿಮೆ ಬಿದ್ದರೂ ನಡೀತೈತಿ. ಇಲ್ಲಿ ಕೂಡ ಹಂಗೆ ಒಂದು ಹೆಚ್ಚು ಒಂದು ಕಡಿಮೆ ಆದ್ರೆ ಟೋಟಲ್ ಐವತ್ತೆಂಟು ಆಗುತ್ತೆ. ಇದು ಎಲಿಜಿಬಲ್ ಆಗುತ್ತೆ. ಇನ್ನು ಸೆಲೆಕ್ಷನ್ ಲಿಸ್ಟ್ ಹೆಂಗಂದ್ರ ಜಿಲ್ಲೆಗೆ ಒಂದಿಷ್ಟು ಸೀಟ್ ಅಂತ ನಿಗದಿ ಮಾಡಿರ್ತಾರೆ. ಇದು ರಾಜ್ಯ ಮಟ್ಟದ ಪರೀಕ್ಷೆ ಆದ್ರೂ ಕೂಡ ಜಿಲ್ಲಾ ಮಟ್ಟದ ಆಯ್ಕೆ ಆಗ್ತೈತಿ ಇಲ್ಲಿ. ಈ ಉದಾಹರಣೆಗೆ ಗದಗ್ ಅನ್ನುವಂತ ಜಿಲ್ಲೆಯನ್ನ ತೆಗೆದುಕೊಂಡ್ರೆ ನಾವು ಅಲ್ಲಿ ನೂರ ಎಂಟು ಸೀಟನ್ನು ನಿಗದಿ ಮಾಡಿದಾರ. ಈ ಗದಗ್ ಜಿಲ್ಲೆಯಲ್ಲಿ ಒಂದೂರ ಎಂಟು ಸೀಟ್ ಏನಿದಾವಲ್ಲ, ಮೆರಿಟ್ ಲಿಸ್ಟನ್ನು ರೆಡಿ ಮಾಡ್ತಾರೆ. ಮೆರಿಟ್ ಲಿಸ್ಟ್ ರೆಡಿ ಮಾಡಿ ಅಕಾರ್ಡಿಂಗ್ ಟು ಗೌರ್ಮೆಂಟ್ ಏನು ರೋಸ್ಟರ್ ಪ್ರಕಾರ ನಿಯಮಾವಳಿಗಳದಲ್ಲ, ಯಾವ ಯಾವ ಕೆಟಗರಿಗೆ ಎಷ್ಟೆಷ್ಟು ಮೀಸಲಾತಿದಾವೆ, ಟು ಎಗೆ ಫಿಫ್ಟೀನ್ ಪರ್ಸೆಂಟು, ತ್ರೀ ಬಿಗೆ ಎಷ್ಟು, ಟು ಬಿಗೆ ಎಷ್ಟು, ಎಸ್ ಟಿಗೆ ಎಷ್ಟು, ಎಸ್ ಸಿಗೆ ಎಷ್ಟು, ಈ ಥರ ಏನು ಮೀಸಲಾತಿ ನಿಯಮಾವಳಿಗಳದಾವು ಅದರ ಪ್ರಕಾರ ಅಷ್ಟು ಸೀಟ್ ಸೀಟನ್ನು ಹಂಚಿಕೆ ಮಾಡ್ತಾರೆ. ಈಗ ಉದಾಹರಣೆಗೆ ಟು ಎಕ ಫಿಫ್ಟೀನ್, ನೂರಕ್ಕೆ ಹದಿನೈದು ಸೀಟ್ ಆದ್ರೆ ಒಂದು ಹದಿನಾರು ಹದಿನೇಳು ಸೀಟ್ ಅದ ಅಂತ ತಿಳ್ಕೊಳ್ಳೋಣ ಟೋಟಲ್ ಒಟ್ಟಾರೆ ಜಿಲ್ಲೆಗೆ. ಆ ಹದಿನೇಳರೊಳಗೆ ಮತ್ತೆ ಲೇಡೀಸ್ಗೆ ಇಂತಿಷ್ಟು, ಹಿಂಗೆಲ್ಲ ಬೈಪರ್ಗೇಟ್ ಮಾಡ್ತಾರೆ. ಅದರೊಳಗೆ ಹೈಯೆಸ್ಟ್ ಅಂಕ ಯಾರು ತಗೊಂಡಿರ್ತಾರ ಅವರು ಆಯ್ಕೆ ಆಗ್ತಾರೆ. ಹಾಗಾಗಿ ಕೆಲವು ವಿದ್ಯಾರ್ಥಿಗಳು ಹೈಯೆಸ್ಟ್ ಅಂಕ ತೆಗೆದುಕೊಂಡ್ರು ಕೂಡ ಸೆಲೆಕ್ಟ್ ಆಗಿಲ್ಲ, ಯಾಕಂದ್ರೆ ಅವ್ರ ಕೆಟಗರಿ ಒಳಗೆ ಜಾಸ್ತಿ ನಿಂತಿರ್ತದೆ. ಹಾಗಾಗಿ ಇಲ್ಲಿ ನೀವು ಗಮನಿಸಬೇಕಾದಂಥ ಅಂಶ ಏನಂದ್ರೆ ಮಿನಿಮಮ್ ಎಪ್ಪತ್ತೆರಡು ಅಂಕ ತೆಗೆದುಕೊಂಡಿರ್ಬೇಕು. ತೆಗೆದುಕೊಂಡು ಜೊತೆಗೆ ನಿಮ್ಮ ಕೆಟಗರಿ ಒಳಗೆ ಒಂದು ಹತ್ತು ಸೀಟ್ ಇದಾವಂದ್ರೆ ಆ ಹತ್ತು ಸೀಟ್ ಒಳಗೆ ಇಡೀ ಜಿಲ್ಲೆಯೊಳಗೆ ಅತಿ ಹೈಯೆಸ್ಟ್ ಯಾರು ಇರ್ತಾರ ಅವರು ಸೆಲೆಕ್ಟ್ ಆಗ್ತಾರೆ. ಅದು ಗಮನದಲ್ಲಿರಲಿ. ಇದು ಜಿಲ್ಲೆಯಿಂದ ಜಿಲ್ಲೆಗೆ ಚೇಂಜ್ ಆಗ್ತೈತಿ. ಈ ಗದಗಿನಲ್ಲಿ ಕಟ್ ಆಫ್ ತೊಂಬತ್ತು ನಿಂತ್ರ ಬೇರೆ ಜಿಲ್ಲೆದಾಗ ತೊಂಬತ್ತು ನಿಲ್ಬೇಕಂತೇನಿಲ್ಲ. ಬೇರೆ ಜಿಲ್ಲೆಯೊಳಗೆ ಎಪ್ಪತ್ತೈದು ಆದರೂ ಆದಂಥ ವಿದ್ಯಾರ್ಥಿ ಸೆಲೆಕ್ಟ್ ಆಗ್ಬೋದು. ಯಾವುದೋ ಒಂದು ಜಿಲ್ಲೆಯೊಳಗೆ ಟೂ ಬಿ ಇರುವಂಥ ವಿದ್ಯಾರ್ಥಿ ಎಪ್ಪತ್ತೆಂಟು ತೊಗೊಂಡ್ರು ಸೆಲೆಕ್ಟ್ ಆಗ್ಬೋದು. ಇಲ್ಲಿ ಎಂಬತ್ತೆಂಟು ತೊಗೊಂಡ್ರು ಸೆಲೆಕ್ಟ್ ಆಗದೆ ಹೋಗ್ಬೋದು. ಹಾಗಾಗಿ ಇದು ಜಿಲ್ಲೆಯಿಂದ ಜಿಲ್ಲೆಗೆ ವೇರಿಯೇಷನ್ ಆಗ್ತತಿ. ಆನ್ ಆ್ಯಂಡ್ ಎವರೇಜ್ ನೀವು ನೂ ತೊಂಬತ್ತೈದರ ಮೇಲೆ ಕೆಲವು ಜಿಲ್ಲೆಯಲ್ಲಿ ತೊಂಬತ್ತರ ಮ್ಯಾಗ ಬಂದರೂ ಸೆಲೆಕ್ಟ್ ಆಗ್ತಾರೆ ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು. ನೂರ ಮ್ಯಾಗ ಬಂದ್ರೆ ಬಹುತೇಕ ಸೆಲೆಕ್ಟ್ ಆಗ್ಬೋದು ಅಂತ ಅನ್ಕೋಬೋದು. ನೂರ ಹತ್ತು ನೂರ ಇಪ್ಪತ್ತು ಬಂದ್ರಂತೂ ಹಂಡ್ರೆಡ್ ಪರ್ಸೆಂಟ್ ನೀವು ಸೆಲೆಕ್ಟ್ ಆಗ್ತೀರಿ ಅಂತೇಳಿ ಒಂದು ಭಾವಿಸ್ಬೋದು. ಇದು ಯಾವ ಆಧಾರ ಮೇಲೆ ಹೇಳ್ತಾ ಇದೆ ಅಂದ್ರೆ ಕಳೆದ ನಾಲ್ಕೈದು ವರ್ಷಗಳ ರಿಸಲ್ಟನ್ನು ಅನಾಲಿಸಿಸ್ ಮಾಡಿ ಹೇಳ್ತಾ ಇದ್ದೀವಿ. ಇದು ರಿಸಲ್ಟ್ ಬಗ್ಗೆ. ಸೆಲೆಕ್ಷನ್ ಲಿಸ್ಟ್ ಯಾವಾಗ ಪ್ರಕಟ ಮಾಡ್ತಾರಂತಂದ್ರೆ ನೀವು ಬೆಟರ್ ವೇ ಅಂದ್ರೆ ಈ ಸೆಲೆಕ್ಷನ್ ಲಿಸ್ಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಇರೋದು ಒಳ್ಳೇದು. ಯಾಕಂದ್ರೆ ಅದ್ರ ಬಗ್ಗೆ ಚಿಂತೆ ಮಾಡಿದಷ್ಟು ನಿಮಗೆ ಕ್ಯೂರಿಯಾಸಿಟಿ ಹೆಚ್ಚಾಗ್ತೈತಿ, ಆತಂಕ ಕೂಡ ಹೆಚ್ಚಾಗ್ತೈತಿ, ಏನಾಗ್ತೈತೋ ಏನು ಏನಾಗ್ತೈತಿ ಅನ್ನೋದು. ಯಾಕಂದ್ರೆ ಈಗ ಕೀ ಆನ್ಸರ್ ನೀವು ಕ್ವಶನ್ ಪೇಪರ್ ಒಳಗೆ ಮಾರ್ಕ್ ಮಾಡ್ಕೊಂಡು ಬಂದಿರಂಗಿಲ್ಲ, ಎಷ್ಟು ಬಿದ್ದು ಅಂತ ಚೆಕ್ ಮಾಡ್ಕೊಳಕ. ಕೆಲವು ನೆನಪಿರ್ತಾವ, ಕೆಲವು ನೆನಪಿರೋದಿಲ್ಲ. ಹಾಗಾಗಿ ನಿಖರವಾಗಿ ನಿಮಗೆ ಎಷ್ಟು ಬಂದವು ಅಂತ ಗೊತ್ತಾಗೋದಿಲ್ಲ. ಯಾರಾದರೂ ಮೊದಲ ಪ್ಲ್ಯಾನ್ ಮಾಡಿಕೊಂಡು ನೀ ಅಲ್ಲಿ ಯಾವ ಒ ಎಮ್ ಆರ್ ಶೀಟ್ನಾಗ ಶೇರ್ ಮಾಡಿರ್ತಿ ಅದನ್ನ ಇಲ್ಲಿ ಆಪ್ಷನ್ ಮಾರ್ಕ್ ಮಾಡ್ಕೊಂಡಿದ್ರೆ ಈಸಿಯಾಗಿ ನಿಂಗೆ ಎಷ್ಟು ಬೀಳ್ತಾವ ಅಂತ ಕ್ಲಾರಿಟಿ ಸಿಗ್ತೈತಿ. ಕ್ಲಾರಿಟಿ ಸಿಕ್ಕೋರಿಗೆ ಅದು ರೂಟ್ ಕೂಡ ಕ್ಲಿಯರ್ ಆಗ್ತೈತಿ. ಎಲ್ಲ ಸೇರಿ ನೂರು ನೂರ ಹತ್ತರ ಮೇಲೆ ಬಂದಿದ್ರೆ ಗ್ಯಾರಂಟಿ ಸೆಲೆಕ್ಟ್ ಆಗ್ತದೆ ಅಂತ ಅನ್ಕೋಬೋದು. ಬಟ್ ನಿಮಗೆ ಅಲ್ಲಿ ಕೀ ಆನ್ಸರ್ ನೀವು ಯಾವ ಶೇಡ್ ಮಾಡ್ರಿ ಅನ್ನೋದು ನೆನಪಿಲ್ಲ ಅಂದಮೇಲೆ ಮತ್ತು ಕೆಲವು ನೀವು ಅಂದಾಜು ಹಾಕಿದ್ದು ಕರೆಕ್ಟ್ ಆಗ್ಬೋದು, ಅವು ಕೂಡ ಹೋಪ್ಸ್ ಇದಾವೆ. ಇದು ರಿಸಲ್ಟ್ ಸ್ವಲ್ಪ ಲೇಟ್ ಆಗೇ ಬಿಡ್ತಾರೆ. ಒಂದು ನಾಲ್ಕೈದು ವರ್ಷ ನಾವು ಗಮನಿಸಿದ ಪ್ರಕಾರ ಏಪ್ರಿಲ್ ಫಸ್ಟ್ ವೀಕ್ನ್ಯಾಗ ರಿಸಲ್ಟನ್ನು ಬಿಟ್ಟಿದ್ದಾರೆ. ಫೆಬ್ರವರಿಯಾಗ ಯಾವಾಗ ಯಾವ ಪರೀಕ್ಷೆ ನಡೆಸಿದಾರ ಏಪ್ರಿಲ್ ಒಂದನೇ ವಾರದಾಗ ಅಥವಾ ಮಾರ್ಚ್ ಎಂಡಿಗೆ ಬಿಡೋ ಸಾಧ್ಯತೆನೂ ಐತಿ. ಅದಕ್ಕೊಂದು ನಲವತ್ತು ಐವತ್ತಿನ ಗಂಟಲೆ ಇದು ಪ್ರೊಸೀಜರ್ ಇರೋದ್ರಿಂದ ಬೆಟರ್ ಅಂದರೆ ರಿಸಲ್ಟನ್ನು ಮರೆತು ಎಸ್ ಏನು ಏಳ್ತದ್ದು ಏನು ವಾರ್ಷಿಕ ಪರೀಕ್ಷೆ ಐತಿ ಅದನ್ನು ಅಭ್ಯಾಸ ಮಾಡ್ತಾ ಹೋಗ್ರಿ. ಮತ್ತೆ ಏನಾದ್ರು ಡೌಟ್ ಇದ್ರೆ ಇಂಥ ವಿಷಯ ನಮಗೇನು ಕ್ಲಿಯರ್ ಕ್ಲಾರಿಟಿ ಇಲ್ರಿ, ಇದ್ರ ಬಗ್ಗೆ ಹೇಳ್ರಿ ಇದ್ರ ಬಗ್ಗೆ ಹೇಳ್ರಿ ಅಂದ್ರೆ ಕಮೆಂಟ್ ಮಾಡಿ. ಆ ವಿಷಯದ ಬಗ್ಗೆ ನಾವು ಹೆಚ್ಚಿನ ಮಾಹಿತಿನ ಎನ್ ಎಂ ಎಸ್ ಪರೀಕ್ಷೆ ಬಗ್ಗೆ ಕೊಡ್ತಾ ಅಂತ ಹೇಳ್ತಾ ಆ, ಇದಿಷ್ಟು ಈ ಒಂದು ಎನ್ ಎಮ್ ಎಮ್ ಎಸ್ ಪರೀಕ್ಷೆ ಕೀ ಆನ್ಸರು, ಆಕ್ಷೇಪಣೆ ಮತ್ತು ಸೆಲೆಕ್ಷನ್ ಪ್ರೊಸೀಜರ್ ಬಗ್ಗೆ. ರಿಸಲ್ಟನ್ನು ಅತಿ ಶೀಘ್ರದಲ್ಲಂತೂ ಪ್ರಕಟ ಮಾಡೋದಿಲ್ಲ, ಗಮನದಲ್ಲಿರಲಿ. ಸ್ವಲ್ಪ ಲೇಟ್ ಆಗ್ತದೆ, ಅದಕ್ಕೆ ನೀವು ಅದನ್ನು ನಿರೀಕ್ಷೆ ಇಟ್ಕೊಳಕ್ಕೆ ಹೋಗ್ಬಾರ್ದು. ಅದು ಬಂದಾಗ ಬರ್ತೈತಿ. ಏನು ಮಾಡ್ತಾರಂದ್ರೆ, ಯಾರ್ಯಾರು ಎಷ್ಟು ಅಂಕ ತೆಗೆದುಕೊಂಡ್ರ ಅಂತ ಬಿಡ್ತಾರೆ. ಫಸ್ಟ್ ಫೈನಲ್ ಸೆಲೆಕ್ಷನ್ ಲಿಸ್ಟ್ ಹಚ್ಚೋದಿಲ್ಲ. ಯಾರ್ಯಾರು ಈಗ ಎಷ್ಟು ಜನ ಕೂತಾರಲ್ಲ ಪರೀಕ್ಷೆಗೆ, ಅಷ್ಟು ಜನದ್ದು ಹೆಸರು, ಪೇಪರ್ ಒನ್ಗೆ ಎಷ್ಟು, ಪೇಪರ್ ಟು ಎಷ್ಟು, ಟೋಟಲ್ ಎಷ್ಟು ಆಯ್ತು, ಹಿಂಗೆ ಮಾರ್ಕ್ಸ್ ಲಿಸ್ಟ್ ಬಿಡ್ತಾರೆ. ಅದರ ಆಧಾರದ ಮೇಲೆ ನೆಕ್ಸ್ಟ್ ಒಂದು ಹದಿನೈದು ದಿನ ಬಿಟ್ಟು ಏನು ಮಾಡ್ತಾರೆ ಅಂದ್ರೆ ಫೈನಲ್ ಸೆಲೆಕ್ಷನ್ ಲಿಸ್ಟ್ ಹಚ್ತಾರೆ. ಇದಿಷ್ಟು ಪ್ರತಿ ವರ್ಷ ನಡೆಯುವಂಥ ಪ್ರಕ್ರಿಯೆ. ಮತ್ತೇನಾದ್ರು ಈ ಪರೀಕ್ಷೆ ಬಗ್ಗೆ ಡೌಟ್ ಇದ್ರೆ ಕೇಳ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದೀವಿ. ಧನ್ಯವಾದಗಳು.